ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಲಡಾಖ್ಗೆ ಸರ್ವ ಋತುವಿನಲ್ಲೂ ಸಂಪರ್ಕ, ಝಡ್ ಮೋಡ್ ಸುರಂಗ ಮಾರ್ಗ ಉದ್ಘಾಟಿಸಿದ ಪ್ರಧಾನಿ narendra modi. ಮಹಾಕುಂಭ ಭಕ್ತರ ಮಹಾಸಂಗಮ, ಜಗತ್ತಿನ ಅತ್ಯಂತ ದೊಡ್ಡ ಧಾರ್ಮಿಕ ಉತ್ಸವಕ್ಕೆ ವಿದ್ಯುಕ್ತ ಚಾಲನೆ. ದುಬಾರಿ ಬೆಲೆ ನಡುವೆಯೂ ಖರೀದಿ ಭರಾಟೆ, ಮಾರುಕಟ್ಟೆಗಳಲ್ಲಿ ರಂಗೇರಿದ ಹಬ್ಬದ ಕಳೆ. ಪರೀಕ್ಷಾ ಭದ್ರತೆ ಹೆಚ್ಚಳಕ್ಕೆ ಶೀಘ್ರ ಹೊಸ ವ್ಯವಸ್ಥೆ, ಸಿಇಟಿ ಅರ್ಜಿ ಭರ್ತಿ ಪ್ರಕ್ರಿಯೆ ಸರಳ, Sudhakar. India Open Super seven fifty tourney ಇಂದಿನಿಂದ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯಾದ್ಯಂತ ಒಂದು ಲಕ್ಷ ಮನೆಗಳಲ್ಲಿ ಗ್ರಂಥಾಲಯ ಸ್ಥಾಪಿಸುವ ಗುರಿ, ಸಿಎಂ ಗೃಹ ಕಚೇರಿಯಲ್ಲೇ ಮೊದಲ ಮನೆಗೊಂದು ಗ್ರಂಥಾಲಯ ಆರಂಭ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗೆ ಇವಿಎಂ ಇಲ್ಲ, ಮತಪತ್ರ ಬಳಕೆ, ಚುನಾವಣಾ ಆಯೋಗ. ಗಾಯಾಳುಗಳಿಗೆ ನೆರವಾದವರಿಗೆ ಬಹುಮಾನ, ಆಪದ್ಬಾಂಧವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಸೆನ್ಸೆಕ್ಸ್ ಒಂದು ಸಾವಿರದ ನೂರ ಇಪ್ಪತ್ತೊಂಬತ್ತು ಅಂಕ ಭಾರೀ ಕುಸಿತ, ಹೂಡಿಕೆದಾರರಿಗೆ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ನಷ್ಟ. ದೇಸಿ ಕ್ರೀಡೆ ಖೋ ಖೋ ವಿಶ್ವಕಪ್ಗೆ ಅದ್ಧೂರಿ ಚಾಲನೆ, ನವದೆಹಲಿಯ ಐಜಿಐ ಕ್ರೀಡಾಂಗಣದಲ್ಲಿ ಆಯೋಜನೆ.